ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪರವರು ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ರಾಷ್ಟ್ರಭಕ್ತರ ಬಳಗ ಹೆಸರಿನಲ್ಲಿ ಸೋಮವಾರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾರ್ಯಾಲಯ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಕಾರ್ಗಲ್ ವ್ಯಾಪ್ತಿಯ ಆಮ್ ಆದ್ಮಿ ಪಕ್ಷದ ಮುಖಂಡರು ಹಾಗೂ ಸಾಗರ ನಗರ ವ್ಯಾಪ್ತಿಯ ಯುವಕರು ಈಶ್ವರಪ್ಪರವರನ್ನು ಬೆಂಬಲ ಘೋಷಣೆ ಮಾಡುವ ಮೂಲಕ ರಾಷ್ಟ್ರಭಕ್ತರ ಬಳಗಕ್ಕೆ ಸೇರ್ಪಡೆಗೊಂಡರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೆಎಸ್ ಈಶ್ವರಪ್ಪ, ಇವತ್ತು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ರಾಷ್ಟ್ರಭಕ್ತರ ಬಳಗ ಎಂಬ ಹೆಸರಿನಲ್ಲಿ ಚುನಾವಣಾ ಕಾರ್ಯಾಲಯ ಪ್ರಾರಂಭಿಸಿದ್ದೇವೆ. ಇದು ಚುನಾವಣೆ ಮುಗಿಯುವ ತನಕ ಇಡೀ ವಿಧಾನಸಭಾ ಕ್ಷೇತ್ರ ಚುನಾವಣೆಗೆ ಸಂಬಂಧಪಟ್ಟಂತೆ ಕೆಲಸ ಮಾಡಲಿದೆ. ಇದೇ ಬರುವ 12ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಶಿವಮೊಗ್ಗದ ರಾಮಣ್ಣ ಶೆಟ್ಟಿ ಪಾರ್ಕಿನಿಂದ ಮೆರವಣಿಗೆ ಹೊರಡಿಸಿ ಅಂದಾಜು 25,000ಕ್ಕೂ ಹೆಚ್ಚು ಕಾರ್ಯಕರ್ತರು ಹಾಗೂ ಅಭಿಮಾನಿಗಳ ಜೊತೆ ನಾಮಪತ್ರ ಸಲ್ಲಿಕೆ ಮಾಡಲಿದ್ದೇನೆ ಎಂದು ಕೆಎಸ್ ಈಶ್ವರಪ್ಪರವರು ಈ ಸಂದರ್ಭದಲ್ಲಿ ಹೇಳಿದರು. ಎಸ್ಎಲ್ ಮಂಜುನಾಥ್, ಕೃಷ್ಣಮೂರ್ತಿ, ಕಾಂತೇಶ್, ಪ್ರಕಾಶ್ ಕುಂಟೆ, ಸುದರ್ಶನ್ ವಕೀಲರು, ಕಸ್ತೂರಿ ಸಾಗರ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಕೆಎಸ್ ಈಶ್ವರಪ್ಪರವರನ್ನು ಸಾಥ್ ನೀಡಿದರು.
ಇವತ್ತು ಸಾಗರದ ನಮ್ಮ ಚುನಾವಣಾ ಕಚೇರಿಯನ್ನು ಇವತ್ತು ಉದ್ಘಾಟನೆ ನಾವು ಮಾಡಿದ್ದೇವೆ. ಇದು ಇಡೀ ಸಾಗರ ತಾಲೂಕಿಗೆ ಒಂದು ಕೇಂದ್ರ ಆಗಿರುತ್ತೆ. ಹಾಗಾಗಿ ಕೇಂದ್ರ ಜಾಗ ಬೇಕು ಅಂತ ಅಂದ್ಕೊಂಡು ಇನ್ನೂ ದೊಡ್ಡದು ಬೇರೆ ಬೇರೆ ದೂರ ದೂರ ಆಗುತ್ತೆ ಅಂತ ಅಂದ್ಕೊಂಡು ಇದೊಂದು ಒಳ್ಳೆ ಕಾರ್ಯಾಲಯ ಇವತ್ತು ಮಾಡಿಕೊಂಡು ಇವತ್ತು ಉದ್ಘಾಟನೆ ಆಗಿದೆ. ಇನ್ನು ಚುನಾವಣೆ ಮುಗಿಯೋ ತನಕ ಕೂಡ ಇಲ್ಲಿ ಕಚೇರಿ ಕೆಲಸ ನಡೀತಾ ಇರುತ್ತೆ. ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ನಿರೀಕ್ಷೆಗೆ ಮೀರಿ ಈಶ್ವರಪ್ಪನ ನಾವು ಗೆಲ್ಲಿಸ್ತೀವಿ ಅನ್ನೋಂಥ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿರುವಂತಹ ವ್ಯಕ್ತಿಗಳು ಕೂಡ ನಮ್ಮ ಅಭ್ಯರ್ಥಿ ಬಗ್ಗೆ ನಮ್ಮ ಸಮಾಧಾನ ಇಲ್ಲ, JDSನಲ್ಲಿರೋರು ಕೂಡ ಅನೇಕರು ನಾವು ಈಶ್ವರಪ್ಪನವ್ರು ಬೆಂಬಲ ಕೊಡ್ತೀವಿ ಅಂತ ಬರ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಹಳೆಯ ಕಾರ್ಯಕರ್ತರು ಇರ್ಬೋದು, ಇವಾಗ ಕೆಲಸ ಮಾಡ್ತಾ ಇರ್ಬೋದು, ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜೊತೆ ಇದ್ದಾರೆ. ಒಂದೊಂದೇ ವಿಧಾನಸಭಾ ಕ್ಷೇತ್ರಕ್ಕೂ ನಾನು ಹೋಗ್ಬಿಟ್ಟು ಬರ್ತಾ ಇದ್ದೀನಿ. ಯಾವುದೇ ಒಂದು ಜಾತಿ ಪ್ರಶ್ನೆ ಇಲ್ಲ. ಅದು ಲಿಂಗಾಯತರು ಇರ್ಬೋದು, ಈಡಿಗರು ಇರ್ಬೋದು, ದಲಿತರುಗಳಿರ್ಬೋದು, ಇಡೀ ಹಿಂದುಳಿದ ಸಮಾಜ ಇರ್ಬೋದು, OBC, SC, ST ಎಲ್ಲರೂ ಕೂಡ ನಾವು ಈಶ್ವರಪ್ಪನವ್ರ ಜೊತೆಗೆ ಗೆಲ್ಲಿಸ್ತೇವೆ, ಹಿಂದೂ ಹುಲಿ ಗೆಲ್ಲಿಸ್ತೇವೆ. ಈ ಮಾತುಗಳನ್ನು ಏನು ನಮ್ಮ ಯುವಕರಿಗೆ ಹುಡುಗರು ಅದೇ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಹಿಂದುತ್ವದ ಪರವಾಗಿರೋಂಥ ಧ್ವನಿ ಎತ್ತಂಥ ವ್ಯಕ್ತಿ ಆಗಿರೋದ್ರಿಂದ ನಾವು ಗೆಲ್ಲಿಸ್ತೀವಿ ಅನ್ನೋಂಥ ವಿಶ್ವಾಸ ತುಂಬ್ತಾ ಇರೋದು ನನಗೂ ಕೂಡ ತುಂಬ ಸ್ಫೂರ್ತಿ ಕೊಟ್ಟಿದೆ. ನಾನು ಖಂಡಿತ ಈಗ ಒಂದು ಕ್ಷೇತ್ರ ಗೆಲ್ತೀನಿ ಅಂತ ನಂಬಿಕೆ ನನಗೆ ಬಂದಿದೆ.
ಅನೇಕ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ನಾಯಕರುಗಳು ನಮಗೆ ಕೆಲಸ ಮಾಡ್ತಿರೋದನ್ನ ಗಮನಿಸಿ ಆ ಕಡೆ ರಾಘಣ್ಣನ ಜೊತೆ ಕೆಲಸ ಮಾಡ್ತಿರೋರು ಅವ್ರ ಮನೆಗಳಿಗೆ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಯಾವ ಕಾರಣಕ್ಕೂ ಕೂಡ ಈಶ್ವರಪ್ಪನ ಜೊತೆಗೆ ಹೋಗ್ಬೇಡಿ ಅನ್ನೋಂಥ ಮಾತುಗಳನ್ನ ಬಹಳ ಕಡೆ ಆಡ್ತಾ ಇದ್ದಾರೆ. ಆದರೂ ಕೂಡ ತುಂಬ ಸ್ಪಷ್ಟವಾಗಿ ಆ ಕಾರ್ಯಕರ್ತರು, ನೀವು ನಮ್ಮನ್ನು ವಾಪಸ್ಸಾಗಿ ಬರಬೇಡಿ, ಇಷ್ಟು ದಿನ ಇಲ್ಲದೆ ಈಗ ಕಾರ್ಯಕರ್ತರು ನೆನಪು ನಿಮ್ಗೆ ಆಗಿದೆಯಾ? ನಮ್ಮನೆಗೆ ಒಂದ್ಸಾರ ನೀವು ಬಂದಿದ್ರ, ನಮ್ಮನೆಗೆ ಈ ಮುಂಚೆ ರಾಘವೇಂದ್ರ ಬಂದಿದ್ರ, ನೀವು ಯಾರಾದ್ರೂ ಬಂದಿದ್ರಾ ಅನ್ನೋಂಥ ಮಾತನ್ನ ಆ ಕಾರ್ಯಕರ್ತರು ವಾಪಸ್ ಹೇಳಿ ಕಳಿಸ್ತಾ ಇದ್ದಾರೆ. ಈಶ್ವರಪ್ಪ ನಿಂತ ನಂತರ ಎಲ್ಲ ಕಾರ್ಯಕರ್ತರು ಈಗ ಈಶ್ವರಪ್ಪನ ಜೊತೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಕಾರ್ಯಕರ್ತರನ್ನು ಉಳಿಸ್ಕೋಬೇಕು ಅಂತ ಪ್ರಯತ್ನ ನಡೆಸ್ತಾ ಇದ್ದೀರಿ. ಯಾವ ಕಾರಣಕ್ಕೂ ಇಲ್ಲ. ಅವ್ರೇನು ಯೋಚನೆ ಮಾಡಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯನ್ನು ಶುದ್ಧ ಮಾಡಬೇಕು ಅಂತ, ಅದ್ರ ಜೊತೆ ನಾವು ಕೈ ಜೋಡಿಸ್ತೇವೆ. ಬಿಜೆಪಿಯನ್ನು ಶುದ್ಧ ಮಾಡಿ ನಾವೆಲ್ಲರೂ ಕೂಡ ಮತ್ತೆ ವಾಪಸ್ ಬಿಜೆಪಿ ಬರೋರಿದ್ದೇವೆ. ಈ ಉತ್ತರವನ್ನು ಕೊಟ್ಟು ಕಳಿಸಿದ್ದಾರೆ. ಇಲ್ಲ, ಇಡೀ ರಾಜ್ಯದ ಹಿಂದುಳಿದವರಿಗೆ, ದಲಿತರಿಗೆ, ಅದರಲ್ಲೂ ವಿಶೇಷವಾಗಿ ಅತಿ ಹೆಚ್ಚು ಇರುವಂಥ ಕುರುಬರ ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನಂಥ ಮಾತು ಇಡೀ ರಾಜ್ಯದಲ್ಲಿ ಇವತ್ತು ಸ್ವಾಭಾವಿಕವಾಗಿ ಕಾಣ್ತಾ ಇದೆ. ಹಾಗಾಗಿ ನಾನು ನಿಂತಿದ್ದಕ್ಕೋಸ್ಕರ ಅವ್ರಿಗೆ ಸಿಟ್ಟು ಬಂದಿಲ್ಲ. ಕುರುಬ ಸಮಾಜಕ್ಕೆ, ಹಿಂದುಳಿದ ಬಂದೆ
ಅಲ್ಲ, ನಾನು ಹೇಳಿದ್ದು ನಿಂತಿದ್ದಂತಲ್ಲ, ನೀವು ಇಲ್ಲಿ ನಿಲ್ಲೋದ್ರಿಂದ ಅಲ್ಲಿ ಅವ್ರಿಗೆ ಹಿನ್ನಡೆ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಕುರುಬರು ಒಂದು ಸೀಟ್ ಕೊಟ್ಟಿಲ್ಲ, SC SCಗಳಲ್ಲೂ ಅತಿ ಹೆಚ್ಚು ಸ್ಥಾನಗಳು ಕೊಡಲಿಲ್ಲ, ಗೋವಿಗಳಿಗೆ ಕೊಟ್ಟಿಲ್ಲ. ಹಾಗಾಗಿ ಇವರೆಲ್ಲರೂ ಕೂಡ ಸಿಟ್ಟಾಗಿದ್ದಾರೆ. ಆ ಸಿಟ್ಟಿನ ಪ್ರಭಾವ ಎಷ್ಟು ಮಟ್ಟಿಗೆ ರಾಜ್ಯದ ಮೇಲೆ ಪರಿಣಾಮ ಬೀಳುತ್ತೋ ಗೊತ್ತಿಲ್ಲ. ಇದನ್ನ ಸೀಟ್ ಹಂಚಿಕೆಯ ಅತಿ ಹೆಚ್ಚು ಜವಾಬ್ದಾರಿ ಇವರೇ ತಗೊಂಡಿರೋದು ಯಡಿಯೂರಪ್ಪನವರು. ಹಾಗಾಗಿ ಇದ್ರ ಫಲಿತಾಂಶದ ಮೇಲೆ ಪ್ರಭಾವ ಬೀರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಆಸೆ ಆದರೂ ಕೂಡ 27 ಸೀಟು NDA ಗೆಲ್ಲಬೇಕು, ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕು, ಇದು ನನ್ನ ಆಸೆ. ಈ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ನಾನು ಗೆದ್ದೋಗಿ ನರೇಂದ್ರ ಮೋದಿಗೆ ನನ್ನ ಕೈ ಎತ್ತು. ಹಿಂದುತ್ವದ ಬಗ್ಗೆ ಅಪಮಾನ, ಹಿಂದುತ್ವದ ಗೌರವ ಬರಬೇಕು, ಇದು ಒಂದು. ಎರಡನೇದು, ಒಂದೇ ಕುಟುಂಬದ ಕೈಲಿ ಭಾರತೀಯ ಜನತಾ ಪಾರ್ಟಿ ಸಿಕ್ಕಿದೆ, ಇಡೀ ರಾಜ್ಯದ ಕಾರ್ಯಕರ್ತರಿಗೆ ನೋವಿದೆ. ಆ ವಂಶ ಪಾರಂಪರ ಬಂದಿರಂತ ಒಂದೇ ಕುಟುಂಬ ರಾಜಕಾರಣದ ಮುಕ್ತ ಮಾಡಬೇಕು, ಇದಕ್ಕೋಸ್ಕರ ಓಟ್ ಕೊಡಿ ಅಂತ ಕೇಳ್ತೀನಿ. ತುಂಬಾ ಸಂತೋಷದ ಒಪ್ಪಿಗೆ ಕೊಡ್ತಿದ್ದಾರೆ. ಮೂರನೇದು, ಇಡೀ ರಾಜ್ಯದ ಕಾರ್ಯಕರ್ತ ಪಾರ್ಟಿ ಕಟ್ಟಿರೋರು, ಕಟ್ತಾ ಇರೋರು, ಅವರಷ್ಟು ಜನಕ್ಕೂ ನೋವಾಗಿದೆ. ಅವ್ರ ವಶದಲ್ಲಿದ್ದು ಪಕ್ಷ ತಮ್ಮ ಇಷ್ಟ ಬಂದವರು ಟಿಕೆಟ್ ಕೊಡ್ತಿದ್ದಾರೆ, ಇಷ್ಟ ಇಲ್ದಿದ್ದವರು ಟಿಕೆಟ್ ಅನ್ನು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನು ಬಿಡಲ್ಲ, ಪಕ್ಷವನ್ನು ಶುದ್ಧೀಕರಣ ಮಾಡಬೇಕು, ಅದಕ್ಕೆ ಅವಕಾಶ ಕೊಡಬೇಕು ಅಂತ ಅವ್ರ ಅಪೇಕ್ಷೆ ಏನಿದೆ ಅದನ್ನು ಮಾಡಿ ಅಂತ ಕೇಳ್ತೀನಿ. 12ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಶಿವಮೊಗ್ಗದ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಮೆರವಣಿಗೆ ಹೊರಡುತ್ತೆ. ಇಡೀ ಒಂದು 25-30 ಸಾವಿರ ಜನ ನಮ್ಮ ಬೆಂಬಲಿಗರು ಅದು ಮೆರವಣಿಗೆಯಲ್ಲಿ ಬರೋರಿದ್ದಾರೆ. ಹಾಗಾಗಿ ಇವತ್ತು ಕಚೇರಿ ಓಪನ್ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಸಾಗರ ಮತ್ತು ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ. ಆ ರಾಮಣ್ಣ ಶೆಟ್ಟಿ ಪಾರ್ಕಿನ ಒಂದು ದೇವಸ್ಥಾನ ಹತ್ರ ಬೆಳಿಗ್ಗೆ 10 ಗಂಟೆ ಬನ್ನಿ, ಮೆರವಣಿಗೆ ಮುಗಿಸ್ಕೊಂಡು ನಾಮಪತ್ರ ಹಾಕಿಸ್ಕೊಂಡು ಬರಬೇಕು ಅಂತ.